ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಇಡೀ ವಿಶ್ವದಲ್ಲಿ ಭಕ್ತರಿದ್ದಾರೆ. ಪ್ರತಿನಿತ್ಯ ಮಹಾಲಿಂಗೇಶ್ವರನನ್ನು ಪೂಜೆ ಮಾಡಿಯೇ ಅವರ ದೈನಂದಿನ ಕಾರ್ಯಕ್ರಮವನ್ನು ಆರಂಭ ಮಾಡುವಂಥ. ಇದಕ್ಕೆ ಮೊದಲು ದರ್ಬೆ ಗೇಟ್ ಅಂತ ಹೇಳ್ತಿದ್ರು ಈ ಜಾಗಕ್ಕೆ.
ಈ ಪ್ರದೇಶ
ಮಹಾಲಿಂಗ ಆಚಾರ್ಯರು ಬಹಳ ನಿಷ್ಠೆಯಲ್ಲಿ ಆ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಬಹಳ ವಿಶೇಷ ಅಂತ ಹೇಳಿದರೆ ನಮ್ಮ ದೇವರು ಮಹಾಲಿಂಗೇಶ್ವರ, ಅದನ್ನು ನಿರ್ಮಿಸಿದವರು ಕೂಡ ಮಹಾಲಿಂಗ ಆಚಾರ್ಯ ಅಂತ ಹೇಳುವಂಥ ಬಹಳ ಒಂದು ಸಂತೋಷ ವಿಷಯ ಆಗ್ತದೆ. ಇದೇ ಮಹಾಲಿಂಗಾಚಾರ್ಯ ಮಾಡಿದಂಥ ಅಷ್ಟೊಂದು ಸುಂದರ ಆಕೃತಿಯಿಂದ ಕೋಟ್ಯಾಂತರ ಕಾಪಿಗಳು ಎಲ್ಲರ ಮನೆ ಮನೆಗಳಲ್ಲಿ, ರಿಕ್ಷಾಗಳಲ್ಲಿ, ವಾಹನಗಳಲ್ಲಿ, ಆಫೀಸುಗಳಲ್ಲಿ ಎಲ್ಲಿ ಹೋದರೂ ಕೂಡ ಮಹಾಲಿಂಗೇಶ್ವರನ ಫೋಟೋ ಉಂಟು. ಈಗ ನೂರು ವರ್ಷವರೆಗೆ ಏನಾಗಲಿಲ್ಲ ಅದು, ಹಾಗೆ ಇನ್ನೊಂದು ಸಾವಿರ ವರ್ಷಕ್ಕೆ ಇದನ್ನು ಹಾಳಾಗಲಿಕ್ಕಿಲ್ಲ.
ರಡ್ರವರು ಚಿನ್ನದಲ್ಲಿ ಕೆಲಸ ಮಾಡುವಂಥದ್ದು, ಬೆಂಕಿ ಮಾಡುವಂಥ ಒಂದು ಯಂತ್ರ ಅದೆಲ್ಲ ಇದ್ರೊಳಗೇನೆ ಇದೆ.
ವೃತ್ತಿಯನ್ನ ಯಾರು ಮುಂದುವರಿಸಿ?
ಅದು ಮಕ್ಕಳು ಮಾಡಬೇಕಿತ್ತು, ಇದು ನಮಗೆ ತೊಂದರೆ ಉಂಟು ಅಂತ ಕಂಡಿದೆ, ಮುಂದೆ ಏನು ಗೊತ್ತಿಲ್ಲ.
ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೆಚ್ಚಿನವರು ನಾವೆಲ್ಲರೂ ಕೂಡ ಭೇಟಿಯನ್ನು ಕೊಟ್ಟಿದ್ದೇವೆ. ಶ್ರೀ ಮಹಾಲಿಂಗೇಶ್ವರ ದೇವರ ಆ ಒಂದು ಮೂರ್ತಿಯನ್ನು ನಾವೆಲ್ಲರೂ ಕೂಡ ಕಣ್ತುಂಬಿಕೊಂಡಿದ್ದೇವೆ. ಲಿಂಗವನ್ನು, ಆ ಲಿಂಗಕ್ಕೆ ಒಂದು ಮುಖ ಕವಚ ಬಹಳಷ್ಟು ಆಕರ್ಷಣೀಯವಾಗಿದೆ. ಅದನ್ನು ಯಾಕೆ ವಿಶೇಷವಾಗಿ ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ, ನಮಗೆ ದೇವರ ದರ್ಶನವನ್ನು ಮಾಡುವಾಗ ಕಾಣಸಿಗುವುದು ಅದೇ ಒಂದು ಮುಖ ಕವಚ, ಬೆಳ್ಳಿಯಿಂದ ಮಾಡಿರುವಂಥದ್ದು. ಸೊ ಆ ಬೆಳ್ಳಿಯ ಮುಖ ಕವಚವನ್ನು ಮಾಡಿದ್ದು ಯಾರು ಎನ್ನುವಂಥ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡುವಂತಹ ಸಲುವಾಗಿ ಈ ಒಂದು ವಿಶೇಷವಾದ ವರದಿಯನ್ನು ನಿಮ್ಮ ಮುಂದೆಗೆ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಬಹುಶಃ ಆ ಒಂದು ವಿಶೇಷವಾದ ಬಹಳಷ್ಟು ಆಕರ್ಷಣೆಯುಳ್ಳಂತಹ ಶ್ರೀ ಮಹಾಲಿಂಗೇಶ್ವರ ದೇವರ ಬೆಳ್ಳಿಯ ಮುಖ ಕವಚ ಏನಿದೆ ಅದು ತಯಾರಾಗಿ ಇಂದಿಗೆ ಬರೋಬ್ಬರಿ ನೂರ ನಾಲ್ಕು ವರ್ಷಗಳು ಸಂದಿದೆ ಅನ್ನುವಂಥದ್ದು. ಅಂದರೆ ಒಂದು ಶತಮಾನ ಈಗಾಗಲೇ ಪೂರ್ಣಗೊಂಡಿದೆ ಅನ್ನುವಂಥದ್ದು, ನೂರ ನಾಲ್ಕು ವರ್ಷಗಳಾಗಿದೆ. ಸೊ ಆ ಒಂದು ಮುಖಕವಚ ಎಲ್ಲಿ ತಯಾರಾಗಿದೆ ಎನ್ನುವಂತಹ ಪ್ರಶ್ನೆಗೆ ಉತ್ತರ ಆ, ಪುತ್ತೂರಿನ ದರ್ಬೆಯಲ್ಲಿರುವಂತಹ ದರ್ಬೆ ನಿರೀಕ್ಷಣಾ ಮಂದಿರದ ಆ, ಸರಿ ಒಪೋಸಿಟ್, ಅಂದರೆ ಸರಿ ಎದುರು ಭಾಗದಲ್ಲಿ ಇರುವಂತಹ ಈ ಒಂದು ಮನೆ ಏನಿದೆ, ಹಿಂದಿನ ಕಾಲದಂತಹ ಈ ಒಂದು ಮನೆ ಏನಿದೆ, ಈ ಮನೆಯಲ್ಲೇ ಆ ಒಂದು ಮೂರ್ತಿ ತಯಾರಾಗಿದೆ ಅನ್ನುವಂಥದ್ದನ್ನು ನಾವು ನಿಮಗೆ ವಿಶೇಷವಾಗಿ ಹೇಳ್ತಾ ಇದ್ದೇವೆ. ಈ ಒಂದು ಮಹಾಲಿಂಗೇಶ್ವರ ದೇವರ ಈ ಒಂದು ಸುಂದರವಾಗಿ ಕಾಣ್ತಾ ಇರುವಂತಹ ಬೆಳ್ಳಿಯ ಮುಖ ಕವಚವನ್ನು ಅತ್ಯಂತ ಸುಂದರವಾಗಿ ರಚನೆ ಮಾಡಿದವರು ಅಥವಾ ಅದನ್ನು ಬೆಳ್ಳಿಯಲ್ಲಿ ಪಡಿ ಮೂಡಿಸಿದವರು ಇದೇ ಒಂದು ಮನೆಯಲ್ಲಿ, ಅಂದರೆ ಅಂದಿನ ಕಾಲದ ಒಂದು ಖ್ಯಾತ ಆಚಾರ್ಯರಾಗಿದ್ದಂತಹ ಮಹಾಲಿಂಗ ಆಚಾರ್ಯ ಅವರು. ಸೊ ಅವರ ಒಂದು ವಿಶೇಷವಾದ ಒಂದು ಕೈಚಳಕದಲ್ಲಿ ಈ ಒಂದು ಆ ಮಹಾಲಿಂಗೇಶ್ವರ ದೇವರ ಮುಖಕವಚ ಮೂಡಿ ಬಂದಿದೆ ಅನ್ನುವಂಥದ್ದು. ಸೊ ಅವರ ಒಂದು ಕುಟುಂಬದ ಒಂದಷ್ಟು ಪರಿಚಯವನ್ನ ಮಾಡಿಕೊಡುವಂತಹ ಸಲುವಾಗಿ ಈ ಒಂದು ವರದಿಯನ್ನ ಮಾಡ್ತಾ ಇದ್ದೇವೆ. ಸೊ ಅದಕ್ಕೂ ಮುನ್ನ ಆ ಒಂದು ಮುಖಕವಚದ ವಿಶೇಷತೆಗಳು ಅಂದ್ರೆ, ಸಾಧಾರಣವಾಗಿ ಈಗ ಆಧುನಿಕ ಒಂದು ವಿಧಾನದಲ್ಲಿ ಬಹಳಷ್ಟು ಸುಲಭದಲ್ಲಿ ಆ ದೇವರ ಒಂದು ಪ್ರತಿರೂಪಗಳನ್ನು ಅಥವಾ ಮೂರ್ತಿಗಳನ್ನು ಅಥವಾ ಮುಖಕವಚಗಳನ್ನು ತಯಾರು ಮಾಡಬಹುದು. ಆದರೆ ಅಂದಿನ ಕಾಲದಲ್ಲಿ ಸರಿಸುಮಾರು ನೂರ ನಾಲ್ಕು ವರ್ಷಗಳ ಹಿಂದೆ ಅದನ್ನು ಒಂದು ತಯಾರಿ ಹೇಗೆ ಮಾಡಿದ್ದಿರಬಹುದು, ಅಷ್ಟೊಂದು ಸೂಕ್ಷ್ಮವಾಗಿ ಅಷ್ಟೊಂದು ಸುಂದರವಾದ ಆ ಒಂದು ಮುಖಕವಚ ಹೇಗೆ ರೂಪು ತಳೆದಿರಬಹುದು ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ವಿಶೇಷವಾಗಿ ಹೇಳಬೇಕು. ಸೊ ಆ ಬಗ್ಗೆ ಕೂಡ ನಾವು ಒಂದಷ್ಟು ವಿಶೇಷವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೇವೆ ಅನ್ನುವಂಥದ್ದು. ಸೊ ಈಗ ನಮ್ಮ ಜೊತೆಗೆ ದೇವಳದ ಅಧ್ಯಯನಕಾರರಾಗಿರುವಂಥ ಜೊತೆಗೆ ದೇವಸ್ಥಾನದ ಪರಿಚಾರಕರು ಕೂಡ ಆಗಿರುವಂತಹ ಪಿ ಜಿ ಚಂದ್ರಶೇಖರ್ ರಾವ್ ಅವರಿದ್ದಾರೆ. ಅವರಿಂದ ಒಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ ಅನ್ನುವಂಥದ್ದು. ಸರ್ ನಮಸ್ತೆ.
ನಮಸ್ಕಾರ.
ಎಸ್, ಈಗಾಗಲೇ ಆ ಮಹಾಲಿಂಗೇಶ್ವರ ದೇವರ ಒಂದು ಮುಖಕವಚ ಏನಿದೆ ಅದಕ್ಕೆ ನೂರ ನಾಲ್ಕು ವರ್ಷಗಳು ಅಂದ್ರೆ ಈಗಾಗಲೇ ಒಂದು ಶತಮಾನವೇ ಸಂದಿದೆ ಅನ್ನುವಂಥದ್ದು. ಸೊ ಈ ಒಂದು ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸ್ವಲ್ಪ ನಮಗೆ ಕೊಡೋದಿತ್ತು.
ಮಹತೋಬಾರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಅಂದರೆ ಆ ದೇವರಿಗೆ ಇಡೀ ವಿಶ್ವದಲ್ಲಿ ಭಕ್ತರಿದ್ದಾರೆ.
ಹೌದು.
ಇಡೀ ಭಾರತದ ದೇಶ ಅಲ್ಲದೆ ವಿಶ್ವದಲ್ಲಿ ಇಲ್ಲಿಂದ ಹೋದವರೆಲ್ಲರೂ ಕೂಡ ಪ್ರತಿನಿತ್ಯ ಮಹಾಲಿಂಗೇಶ್ವರನನ್ನು ಪೂಜೆ ಮಾಡಿಯೇ ಅವರ ದೈನಂದಿನ ಕಾರ್ಯಕ್ರಮವನ್ನು ಆರಂಭ ಮಾಡುವಂಥದ್ದು.
ಹ್ಮ್
ಅಂಥ ಒಂದು ನಮ್ಮ ಮಹಾಲಿಂಗೇಶ್ವರ ದೇವರ ಅಂದರೆ ಬಹಳ ಹಿಂದೆ ಲಿಂಗ ರೂಪದಲ್ಲೇ ಮಹಾಲಿಂಗೇಶ್ವರ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಹಿತ್ತಾಳೆಯ ಅಂದರೆ ಅದರ ಅರ್ಧ ಭಾಗ ಮುಚ್ಚುವಂಥ ಒಂದು ಅದಕ್ಕೊಂದು ಕವಚ ಇತ್ತು, ಅದಕ್ಕೆ ತ್ರಿನೇತ್ರಗಳಿತ್ತು.
ಹ್ಮ್ ಹ್ಮ್
ತದನಂತರ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಯಾರು ಆಡಳಿತಕ್ಕೆ ಬಂದರು ಅವರು ಈ ಈ ಶಿಲ್ಪ ಲೋಹ ಶಿಲ್ಪದಲ್ಲಿ ಒಳ್ಳೆ ಪರಿಣತರಾದ, ಇದಕ್ಕೆ ಮೊದಲು ದರ್ಬೆ ಗೇಟ್ ಅಂತ ಹೇಳ್ತಿದ್ರು ಈ ಜಾಗಕ್ಕೆ, ಈ ಪ್ರದೇಶಕ್ಕೆ ದರ್ಬೆ ಗೇಟ್ ಅಂತ ಹೇಳ್ತಿದ್ರು.
ಹ್ಮ್ ಈ ಪ್ರದೇಶಕ್ಕೆ. ಹ್ಮ್ ಹ್ಮ್
ದರ್ಬೆ ಗೇಟನ್ನು ಮಹಾಲಿಂಗಾಚಾರ್ಯ ಅವರನ್ನು ದೇವಸ್ಥಾನಕ್ಕೆ ಬರಮಾಡಿಕೊಂಡು ಅವರು ಈ ಇದು ನಮಗೊಂದು ಮುಖಕವಚ ಮಾಡಬೇಕು ಅಂತೇಳಿ ಆ ಕೆಲಸವನ್ನು ಅವರಿಗೆ ಒಪ್ಪಿಸ್ತಾರೆ.
ಹ್ಮ್ ಹ್ಮ್
ಮಹಾಲಿಂಗಾಚಾರ್ಯರು ಬಹಳ ನಿಷ್ಠೆಯಲ್ಲಿ ಆ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಹಿಂದಿನ ಹಿಂದಿನ ಕಾಲದಲ್ಲಿ ಒಂದು ದೇವರ ಅಥವಾ ದೈವದ ಮುಖಕವಚಗಳು, ಆಭರಣಗಳು ಅಥವಾ ಶಿಲ್ಪಶಾಸ್ತ್ರದಲ್ಲಿ ಬರುವಂಥ ಇದು ಕಲ್ಲಿನ ರಚನೆಗಳು ಅಥವಾ ಮರದಲ್ಲಿ ಬರುವಂಥ ಕಾಷ್ಟಶಿಲ್ಪಗಳು, ಇದೆಲ್ಲರೂ ಹೆಚ್ಚು ಎಲ್ಲ ವಿಶ್ವಕರ್ಮರೇ ಇದನ್ನು ಮಾಡುವಂಥದ್ದು.
ಹ್ಮ್ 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 ಹ್ಮ್
ಅಂದರೆ ಕರ್ಮವನ್ನು ವಿಶ್ವಕ್ಕೆ ಬೆಳಗುವವನೇ ವಿಶ್ವಕರ್ಮ ಅಂತೇಳಿ ಹೇಳೋ ಹೇಳ್ತೇವೆ.
ಹ್ಮ್
ಅಂದರೆ ಹಿಂದಿನ ಕಾಲದಲ್ಲಿ ಇವರು ಈಗ ಈ ಚಿನ್ನದ ಕೆಲಸಗಾರರು ಕೂಡ ಆ ಶಿಲ್ಪಿಗಳು ಅವರು ಅಂದರೆ ಒಂದು ದೇವರ ಕಾರ್ಯವನ್ನು ಅವರು ಮಾಡುವಾಗ ದೇವರೇ ಅವರಲ್ಲಿ ಅವರಲ್ಲಿ ಬಂದು ಆ ಕೆಲಸವನ್ನು ಮಾಡಿಸ್ತಾರೆ ಅಂತೇಳಿ ಒಂದು ಪ್ರತೀತಿ ಉಂಟು.
ಹ್ಮ್
ಅಂದರೆ ಅಂತಹ ಕೆಲಸವನ್ನು ಅವರು ಮಾಡುವಾಗ ಅವರು ಪ್ರತಿನಿತ್ಯ ಅದು ಆ ಆ ಸಂದರ್ಭದಲ್ಲಿ ಅವರು ಅತ್ಯಂತ ಪರಿಶುದ್ಧರಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಪರಿಶುದ್ಧರಾಗಿ ಒಂದು ಒಂದು ವ್ರತದಂತೆ ಆ ಕೆಲಸವನ್ನು ಮಾಡ್ತಾರೆ, ಒಂದು ವ್ರತವನ್ನು ಕೈಗೊಂಡಾಗೆ.
ಹ್ಮ್ ಹ್ಮ್
ಅಂದರೆ ಬೆಳಿಗ್ಗೆ ಬೇಗ ಎದ್ದು ಅವರ ನಿತ್ಯ ಕರ್ಮಾದಿಗಳನ್ನು ಮಾಡಿ ದೇವರ ಪೂಜೆ ಮಾಡಿ, ಆಮೇಲೆ ಅಲ್ಲಿ ಒಂದು ಹಿಂದಿನ ಅಂದರೆ ಹಿಂದಿನ ಕಾಲದಲ್ಲಿ ಆ ಸಿಸ್ಟಮ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಒಂದು ಅಗಿಷ್ಟಿಕೆ ಅಂತ ಹೇಳ್ತಾರೆ. ಅಗಿಷ್ಟಿಕೆ ಅಂತೇಳಿದರೆ ನಮ್ಮ ಈ ಈಗ ನಮ್ಮ ಹೂವಿನ ಚಟ್ಟಿ ಎಲ್ಲ ಬರ್ತದೆ, ಅದೇ ಆಕಾರದಲ್ಲಿ ಇರ್ತದೆ. ಆ ಅಗಿಷ್ಟಿಕೆಗೆ ಇದನ್ನು ನಮ್ಮ ಭತ್ತದ ಉಮಿಯನ್ನು ನೀರಲ್ಲಿ ಅದನ್ನು ಮಿಕ್ಸ್ ಮಾಡಿ ಅದನ್ನು ಒಂಥರ ಮುದ್ದೆ ಮಾಡಿ ಅದರೊಳಗೆ ತುಂಬಿಸುವುದು. ತುಂಬಿಸಿ ನಮ್ಮ ತೆಂಗಿನ ಗೆರಟೆಯನ್ನು ಸುಟ್ಟಂಥ ಕರಿಯನ್ನು ಅದರ ಮೇಲೆ ಇಟ್ಟು ಮತ್ತೆ ಅದಕ್ಕೆ ಅಗ್ನಿಸ್ಪರ್ಶ ಮಾಡ್ತಾರೆ. ಅಗ್ನಿಸ್ಪರ್ಶ ಮಾಡಿ ಅಂದರೆ ಅದಕ್ಕೆಲ್ಲ ಇದುಂಟು, ಊದುವ ಕೊಳವೆ, ಅದಕ್ಕೆ ಓಟೆ ಅಂತ ಹೇಳ್ತಾರೆ, ಮತ್ತು ದಂಡಾಸು, ಅದನ್ನೆಲ್ಲ ಮೇಲೆ ಕೆಳಗೆ ಮಾಡಲಿಕ್ಕೆ ದಂಡಾಸು ಅಂತ ಒಂದು ವಸ್ತು ಉಂಟು, ಅದು ಅದೆಲ್ಲ ಉಪಯೋಗ ಮಾಡ್ತಾರೆ. ಆಮೇಲೆ ಅದರ ಜೊತೆಯಲ್ಲಿ ಒಂದು ಒಂದು ಮರದ ತುಂಡಿಗೆ ಅಡಿಗಲ್ಲು ಅಂತೇಳಿ ಒಂದು ಕಬ್ಬಿಣದ ಇದಿರ್ತದೆ. ಅಂದರೆ ಅದು ಎಲ್ಲ ಚಿನ್ನವನ್ನು ಗಟ್ಟಿಯನ್ನು ಹೊಡೆದು ಸರಿ ಮಾಡುವಂಥ ಜಾಗ ಅದು. ಹಾಗೆ ಅವರು ಅಗಿಷ್ಟಿಕೆಗೆ, ಅಡಿಗಲ್ಲಿಗೆ ಮತ್ತು ಸುತ್ತಿಗೆಗೆ ಇದು ಮೂರಕ್ಕೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ ಇವತ್ತಿನ ಕೆಲಸ ಸರಿಯಾಗಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಯೇ ಅವರ ದೈನಂದಿನ ಕೆಲಸವನ್ನು ಆರಂಭ ಮಾಡ್ತಾರೆ. ಹಾಗೆ ಮಾಡಿದಂಥ ಆಮೇಲೆ ಈ ಈಗ ಎಲ್ಲ ಹೊಸ ಹೊಸ ಮಿಷನ್ಗಳೆಲ್ಲ ಬಂದಿದೆ. ಈಗ ಸ ಇದನ್ನು ಯಾವುದು ಚಿನ್ನದ ಬೆಳ್ಳಿದ ಸರಿಗೆ ಮಾಡಲಿಕ್ಕೆ ಅದಕ್ಕೊಂದು ಮಿಷನ್ ಇದೆ, ತಗಡು ಮಾಡಲಿಕ್ಕೆ ಅದಕ್ಕೆ ಮಿಷನ್ ಇದೆ. ಆಮೇಲೆ ಈ ಥರ ಈ ಥರ ಡಿಸೈನ್ ಮಾಡಲಿಕ್ಕೆ ಇಂಥ ಗುಬ್ಬೆ ಅಂತ ಹೇಳ್ತೇವೆ, ಆ ಗುಬ್ಬೆ ಮಾಡುವಂಥದ್ದು ಆ ಡೈಗಳು ಅದೆಲ್ಲ ಈಗ ಭಾರಿ ಬೇಗ ಕೆಲಸ ಆಗ್ತದೆ. ಆಗ ಹಾಗೆಲ್ಲ ಹಿಂದಿನ ಕಾಲದಲ್ಲಿ ಭಾರಿ ಕಷ್ಟದಲ್ಲಿ ಅವ್ರ ಕೈಯಿಂದಲೇ ಎಲ್ಲವನ್ನು ಮಾಡಬೇಕು, ಸಣ್ಣ ಸಣ್ಣ ಅಚ್ಚುಗಳು ಅದರಿಂದೆಲ್ಲ ಮಾಡಿಕೊಂಡು ಭಾರಿ ಕಷ್ಟಪಟ್ಟು ಆಗ ಮಾಡ್ತಿದ್ದರು. ಆಮೇಲೆ ಅದು ಎಲ್ಲ ಮಾಡಿದ ಮೇಲೆ ಆ ಬೆಳ್ಳಿಯನ್ನು ಕರಗಿಸಬೇಕು. ದೊಡ್ಡ ದಂಬೆಯಲ್ಲಿ ಬೆಳ್ಳಿಯನ್ನು ಬೆಂಕಿ ಹಾಕಿ ಅಲ್ಲೇ ಅಲ್ಲಿ ನಾವೊಂದು ಅವರ ಒಂದು ವಸ್ತು ನೋಡಿದೆವು. ಅಂದರೆ ಅದಕ್ಕೆ ಇದು ಹೇಳ್ತಾರೆ ಕುಲ್ಲುಮೆ ಅಂತ ಹೇಳ್ತೇವೆ. ಕುಲ್ಲುಮೆ ಅಂದರೆ ಭೂಮಿ ಅಡಿಯಿಂದ ಅದಕ್ಕೆ ಪೈಪ್ ಹೋಗ್ತದೆ, ಈ ಕಡೆಯಿಂದ ಗಾಳಿ ಹಾಕಬೇಕು. ಗಾಳಿ ಹಾಕಿ ಅಲ್ಲಿ ಇದು ಆ ಜ್ವಾಲೆಯನ್ನು ಜಾಸ್ತಿ ಮಾಡುವಂಥದ್ದು, ಎಷ್ಟು ಬೇಕೋ ಅಷ್ಟು ಜ್ವಾಲೆ ಮಾಡಿಕೊಂಡು ಆ ಬೆಳ್ಳಿಯನ್ನು ಕರಗಿಸಿ ಅದು ಗಟ್ಟಿ ಆದಮೇಲೆ ಅದನ್ನು ತಗಡು ಮಾಡಿ ಆಮೇಲೆ ಅದರಲ್ಲಿ ಡಿಸೈನ್ ಬಿಡಿಸಿ ಆಮೇಲೆ ಉಬ್ಬು ಶಿಲ್ಪ ಮಾಡಬೇಕು. ಅದಕ್ಕೆ ತುಂಬ ಕಷ್ಟಕರ ಕೆಲಸ ಅದು ಅಷ್ಟೇ. ಆಮೇಲೆ ಅದಕ್ಕೆ ಬೇಕಾದ ಏನಾದ್ರು ಸರಿಗೆ ಬೇಕಾದರೆ ಒಂದು ಕಂಬಚ್ಚಿ ಅಂತ ಒಂದು ಹಿಂದಿನ ಕಾಲದಲ್ಲಿ ಇತ್ತು. ಆ ಕಂಬಚ್ಚಿಯ ಮುಖಾಂತರ ಅಂದರೆ ಅದರ ರಂಧ್ರಗಳಿರ್ತದೆ, ದೊಡ್ಡ ರಂಧ್ರ, ಅಲ್ಲಿಂದ ಸಣ್ಣ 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 ರಂಧ್ರವರೆಗೆ, ದೊಡ್ಡದಿಂದ ಸ್ಟಾರ್ಟಾಗಿ ಸಣ್ಣದಾಗಿ ಅವ್ರಿಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅದನ್ನು ನಾವು ಹಗ್ಗ ಎಳೆದು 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 ಮಾಡುವಂಥದ್ದು. ಆ ಆ ಕಂಬಚ್ಚಿ ಮುಖಾಂತರ ಸರಿಗೆಗಳನ್ನು ಮಾಡ್ತಿದ್ದರು. ಹೀಗೆಲ್ಲ ಮಾಡಿ ಒಂದು ಆಕೃತಿ ರೆಡಿಯಾದ ಮೇಲೆ ಅದನ್ನು ಆಮೇಲೆ ಸಂಪೂರ್ಣ ಅದರ ಕೆಲಸ ಆಯಿತು ಅಂತ ಆದಮೇಲೆ ಆಮೇಲೆ ಅದಕ್ಕೆ ಇದು ಇದು ನಾವು ನೊರೆಕಾಯಿ ಅಂತ ಹೇಳ್ತೇವೆ. ನೊರೆಕಾಯಿ ನೊರೆಕಾಯಲ್ಲೇ ಆಗ ಉಪಯೋಗ ಮಾಡ್ತಿದ್ರು. ಚಿನ್ನ ಬೆಳ್ಳಿ ತೊಳಿಲಿಕ್ಕೆ ನೊರೆಕಾಯಿಯನ್ನೇ ಯೂಸ್ ಮಾಡ್ತಿದ್ರು. ಮತ್ತೊಂದು ಕುಂಚ ಅಂತ ಬರ್ತದೆ, ಒಂದು ಕಪ್ಪು ಕಲರ್ದು. ಅದು ಕುಂಚ ಅಂದರೆ ಬ್ರಷ್ ಥರ. ಈಗೆಲ್ಲ ಹೊಸ ಹೊಸ ಬಂದಿದೆ. ಆಗ ಕುಂಚದಿಂದಲೇ ಇಡೀ ಆಕೃತಿಯನ್ನು ಅವರು ತೊಳೆದು ಅದಕ್ಕೆ ಅದಕ್ಕೆ ಆ ಕುಂಚದಲ್ಲಿ ತೊಳೆಯುವಾಗಲೇ ನೊರೆಕಾಯಿಂದ ತೊಳೆದಾಗಲೇ ಅದಕ್ಕೊಂಥರ ಒಳ್ಳೆಯ ಒಂದು ಶೈನಿಂಗ್ ಬರ್ತದೆ. ಆಮೇಲೆ ಮತ್ತು ಸೈನ್ ಪೇಪರ್ ಅಂತ ಒಂದು ಅವ್ರದ್ದು ಬರ್ತದೆ. ಸೈನ್ ಪೇಪರಲ್ಲಿ ಒಪ್ಪೆ ಕಡ್ಡಿ ಅಂತ ಒಂದು ಬರ್ತದೆ. ಒಪ್ಪೆ ಕಡ್ಡಿಯಲ್ಲಿ ಒಪ್ಪೆ ಕಡ್ಡಿಯನ್ನು ಅದರಲ್ಲಿ ತಿಕ್ಕಿ ಇಡೀ ಪಾಲಿಷ್ ಮಾಡ್ತಾರೆ. ಪಾಲಿಷ್ ಮಾಡಿ ಒಂದು ಹೊಳೆತ ದಿನದಿಂದ ದಿನಕ್ಕೆ ಅದರ ಪವರ್ ಜಾಸ್ತಿ ಆಗ್ತಾ ಬರ್ತದೆ. ಭಾರಿ ಕ್ಲೀನಾಗಿ ಒರಿಜಿನಲ್ ಒಂದು ಆಕೃತಿ ನಮಗೆ ರೆಡಿಯಾಗಿ ಸಿಗ್ತದೆ. ಅಂಥ ಕಷ್ಟಪಟ್ಟು ಮಾಡಿದಂಥ ಅಂದರೆ ಅಂದರೆ ಇಲ್ಲಿ ಬಹಳ ವಿಶೇಷ ಅಂತ ಹೇಳಿದರೆ ನಮ್ಮ ದೇವರು ಮಹಾಲಿಂಗೇಶ್ವರ, ಅದನ್ನು ನಿರ್ಮಿಸಿದವರು ಕೂಡ ಮಹಾಲಿಂಗಾಚಾರ್ಯ ಅಂತ ಹೇಳುವಂಥ ಎಷ್ಟು ಒಂದು ಅವಿನಾಭಾವ ಸಂಬಂಧ ಅಲ್ಲಿ ಬಂದಿದೆ ಅಂತ ಹೇಳಿದರೆ ಬಹಳ ಒಂದು ಸಂತೋಷ ವಿಷಯ ಆಗ್ತದೆ.
ಹ್ಮ್ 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 ಹ್ಮ್
ಹಾಗೆ ಈ ಎಲ್ಲರೂ ಕೂಡ ನಿತ್ಯ ಅಂದರೆ ಆ ಆ ಫೋಟೋ ಇದು ಆ ಆಕೃತಿಯನ್ನು ಮಾಡಿದ ಒಂದು ವರ್ಷದ ಒಳಗೆ ನಮ್ಮ ಪುರುಷೋತ್ತಮ ತಲಪಾಡಿಯವರ ಅದರ ಫೋಟೋವನ್ನು ತೆಗೆದು ಇವತ್ತು ಇಡೀ ವಿಶ್ವದಲ್ಲಿ ಉಂಟು.
ಹ್ಮ್
ಇಡೀ ವಿಶ್ವದಲ್ಲಿ ಕೋಟ್ಯಾಂತರ ಕಾಪಿಗಳದು ಎಲ್ಲರ ಮನೆ ಮನೆಗಳಲ್ಲಿ, ರಿಕ್ಷಾಗಳಲ್ಲಿ, ವಾಹನಗಳಲ್ಲಿ, ಆಫೀಸುಗಳಲ್ಲಿ ಎಲ್ಲಿ ಹೋದರೂ ಕೂಡ ಮಹಾಲಿಂಗೇಶ್ವರನ ಫೋಟೋ ಉಂಟು. ಅಂದರೆ ಇದೇ ಮಹಾಲಿಂಗಾಚಾರ್ಯ ಮಾಡಿದಂಥ ಆ ಅಷ್ಟೊಂದು ಸುಂದರ ಆಕೃತಿಯಿಂದ ಇಡೀ ಎಲ್ಲರಿಗೂ ಇದಾಗಿದೆ. ಆಮೇಲೆ ಆ ಆಕೃತಿಯಲ್ಲಿ ಕೂಡ ಅಷ್ಟೇ ವಿಶೇಷ ಅಂತ ಹೇಳಿದರೆ ಅದರ ಎರಡು ಕಣ್ಣುಗಳು ಮತ್ತು ಕಿವಿಯ ಒಂಟಿ, ಕಿವಿಯ ಒಂಟಿ ಅಂತ ಹೇಳ್ತಾರೆ, ಅದು ಅದು ಚಿನ್ನ ಲೇಪನವಾಗಿ ಉಂಟು, ಚಿನ್ನದಿಂದ ಮಾಡಿದಂಥ ಅದಕ್ಕೆ ಆ ಹೊಳತೆ ಉಂಟು ಅದಕ್ಕೆ.
ಓಲೆಗಳು. ಹ್ಮ್
ಅಂದರೆ ಈ ಸಾಂಪ್ರದಾಯಿಕ ಶೈಲಿಯಲ್ಲಿ ಈ ಮುಖಕವಚವನ್ನು ಮಾಡಿದ್ದರಿಂದ ಇದೀಗ ನೂರು ವರ್ಷದವರೆಗೆ ಏನಾಗಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಇನ್ನೊಂದು ಸಾವಿರ ವರ್ಷಕ್ಕೆ ಇದನ್ನು ಹಾಳಾಗಲಿಕ್ಕಿಲ್ಲ. ಯಾಕೆಂದರೆ ಅಷ್ಟು ಶಾಸ್ತ್ರಬದ್ಧವಾಗಿ ಮಾಡಿದಂಥ ಇದರಿಂದ ಅದೇ ರೀತಿ ನಮ್ಮ ಎಷ್ಟೋ ದೇವಾಲಯಗಳಲ್ಲಿ ಎಷ್ಟೋ ಮೂರ್ತಿಗಳಿದೆ, ಆಭರಣಗಳಿದೆ, ಎಲ್ಲ ಸುರಕ್ಷಿತವಾಗಿ ಅಂದರೆ ಅಷ್ಟು ಗಟ್ಟಿಮುಟ್ಟಾಗಿ ಇನ್ನೂ ಕೂಡ ಇದೆ. ಆಧುನಿಕ ಶೈಲಿಯಲ್ಲಿ ಮಾಡೋದಕ್ಕೆ ಮತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡೋದಕ್ಕೆ ತುಂಬ ವ್ಯತ್ಯಾಸ ಇದೆ. ಅಂದರೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಯಾರು ವಿಶ್ವಕರ್ಮರ ಕೆಲಸ ಮಾಡ್ತಾರೋ ಅದು ಶಾಶ್ವತವಾಗಿ ಖಂಡಿತ ಉಳಿತದೆ ಅಂತ ಹೇಳೋದಕ್ಕೆ ನಮ್ಮ ಒಂದು ಈ ಮಹಾಲಿಂಗಾಚಾರ್ಯ ಮಾಡಿದ ಮುಖ ಕವಚವೇ ಸಾಕ್ಷಿಯಾಗಿದೆ.
ಹ್ಮ್ ಸಾಕ್ಷಿ ಅನ್ನೋದು. ಪುತ್ತೂರು ಮಹಾಲಿಂಗೇಶ್ವರ ದೇವರ ಒಂದು ಸುಂದರವಾದ ಒಂದು ಮುಖ ಕವಚವನ್ನ ಮಾಡಿಕೊಟ್ಟಂತಹ, ಅಂದ್ರೆ ಇದೇ ಒಂದು ಮನೆಯಲ್ಲಿ ಆ ಒಂದು ಮುಖ ಕವಚ ತಯಾರಾಗಿದೆ ಅನ್ನುವಂಥದ್ದು ಬಹುಶಃ ಇಂದಿನ ತಲೆಮಾರಿನವರು ಕೂಡ ಆ ಒಂದು ಮನೆಯನ್ನ ಅದೇ ರೀತಿ ಉಳಿಸಿಕೊಂಡು ಬಂದಿದ್ದಾರೆ ಅನ್ನುವಂಥದ್ದು. ಸೊ ಆ ಒಂದು ವಿಚಾರಕ್ಕೆ ನಾವೆಲ್ಲರೂ ಕೂಡ ಖಂಡಿತವಾಗ್ಲೂ ಅಭಿನಂದಿಸಲೇಬೇಕು. ಸೊ ಈಗ ಈ ಮನೆಯಲ್ಲಿ ಆ ಒಂದು ಮುಖ ಕವಚವನ್ನ ನಿರ್ಮಾಣ ಮಾಡಿದಂತಹ ಶಿಲ್ಪಿ ಮಹಾಲಿಂಗ ಆಚಾರ್ಯ ಅವರ ಮೊಮ್ಮಗನ ಪತ್ನಿ ಮತ್ತು ಅವರ ಮಕ್ಕಳು ಈ ಮನೆಯಲ್ಲಿ ಈಗ ವಾಸವಾಗಿದ್ದಾರೆ ಅನ್ನುವಂಥದ್ದು. ಸೊ ಅವರ ಹಿರಿಯರು ಮಾಡಿದಂತಹ ಒಂದು ಕೆಲಸ ಬಹುಶಃ ದಿನನಿತ್ಯ ಸಾವಿರಾರು ಮಂದಿ ಆ ದೇವರ ದರ್ಶನವನ್ನ ಪಡೀತಾರೆ. ಅದ ಆ ಒಂದು ದೇವರ ಒಂದು ಪ್ರತಿರೂಪವನ್ನು ನಮಗೆ ಕಾಣಿಸುವಂತಹ ಒಂದು ಮುಖ ಕವಚವನ್ನ ಮಾಡಿದವರು ನಮ್ಮ ಮನೆತನದ ಹಿರಿಯರು ಅನ್ನುವಂಥದ್ದು ಎಷ್ಟು ಖುಷಿ ಇದೆ ಅನ್ನುವಂಥದ್ದನ್ನು ಕೇಳೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪಿ ವಿ ಶೋಭಾ ಅಂತ.
ಓಕೆ, ಸೊ ನಿಮಗೆ ಈ ಒಂದು ವಿಚಾರದ ಬಗ್ಗೆ ಎಷ್ಟು ಖುಷಿ ಇದೆ ನಿಮಗೆ ಅಂತ?
ತುಂಬ ಖುಷಿ ಇದೆ, ಯಾಕಂದರೆ ಈ ಹಳೆ ತಲೆಮಾರುತದಿಂದ ಬಂದು ಈ ಮನೆಯಲ್ಲಿ ವಾಸವಾಗಿದ್ದೇನೆ.
ಹ್ಮ್ ಹ್ಮ್
ಮತ್ತು ಪರವಾಗಿಲ್ಲ, ನಮ್ಮಷ್ಟಕ್ಕೆ ನೆಮ್ಮದಿಯಿಂದ ಇದ್ದೇವೆ.
ಹ್ಮ್ ಸೊ
ಆ ಒಂದು ಇಷ್ಟು ಒಳ್ಳೆಯ ಅಜ್ಜನ ಮೊಮ್ಮಗಳಾಗಿ ಇಲ್ಲಿ ಬಂದಿದ್ದೇನಲ್ಲ ಅಂತ ಒಂದು ಖುಷಿ ಇದೆ ನನಗೂ ಸಹ.
ಹ್ಮ್ ಹ್ಮ್ ಓಕೆ, ಅಂದ್ರೆ ನಿಮಗೆ ಮುಂಚೆ ಗೊತ್ತಿತ್ತು ಅದು ನಮ್ಮ ಮನೆತನದ ಹಿರಿಯರೇ ಮಾಡಿದ್ದು ಅಂತ?
ಹೌದೌದು, ನಾನು ಬಂದ ತಕ್ಷಣ ನನ್ನ ಅತ್ತೆ ಮತ್ತು ಗಂಡ ಹೇಳಿದರು, ಇದು ಮಹಾಲಿಂಗೇಶ್ವರ ದೇವರ ಮುಖವಾಡ ಮಾಡಿದ ಮನೆ, ಅಜ್ಜ ಮಾಡಿದ್ದು, ಇಲ್ಲಿ ದೇವರನ್ನು ಕರ್ಕೊಂಡು ಬಂದು ಇಟ್ಟು ಅಜ್ಜನಿಗೆ ಶಾಲು ಹೊದಿಸಿ ಸನ್ಮಾನ ಎಲ್ಲ ಮಾಡಿದೆ ಅಂತೆಲ್ಲ ಹೇಳಿದರು.
ಹ್ಮ್ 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 ಓಕೆ, ಸೊ ಅಂದ್ರೆ ಬಹುಶಃ ಇಂಥ ಒಂದು ಭಾಗ್ಯ ಎಲ್ಲರಿಗೂ ಕೂಡ ಸಿಗೋದಿಲ್ಲ ಅನ್ನುವಂಥದ್ದು. ಸೊ ಆ ಒಂದು ವಿಚಾರವನ್ನ ಯೋಚನೆ ಮಾಡಿದಾಗ ಹೇಗೆ ಅನಿಸುತ್ತೆ ಅಂತ?
ಎಲ್ಲರ ಆ ಎಲ್ಲ ವಿಷಯದಲ್ಲಿ ನಾನು ಎಲ್ಲಿ ಪುಣ್ಯವಂತಳು.
ಹ್ಮ್
ಈ ಒಂದು ಮಹಾಲಿಂಗೇಶ್ವರ ದೇವರ ಒಂದು ಅನುಗ್ರಹ ನಮ್ಮ ಮನೆಗೆ ಸದಾ ಬೆಳಕು ಉಂಟು ಅಂತ ನನ್ನ ಮನಸ್ಸಿಗೆ ಅನಿಸಿತು.
ಹ್ಮ್ ಹ್ಮ್
ಹಾಗೆ ನಾವು ಯಾವುದಕ್ಕೂ ಕೈ ಹಾಕಿದರೂ ಅದೇನು ನಮಗೆ ತೊಂದರೆ ಅಂತಲ್ಲ, ಅಲ್ಲಿಂದ ಅಲ್ಲಿಗೆ ನಮಗೆ ಅನುಗ್ರಹ ಇದೆ.
ಹ್ಮ್ ಅನುಗ್ರಹ ಇದೆ ಅನ್ನುವಂಥದ್ದು.
ಹ್ಮ್.
ಓಕೆ, ಅಂದ್ರೆ ಬಹುಶಃ ಆ, ಅವರ ಒಂದು ಕೆಲಸ ಮಾಡೋದಕ್ಕೆ ಬಳಸಿದಂತಹ ಸಲಕರಣೆಗಳನ್ನ, ಸಾಧನ ಎಲ್ಲವನ್ನು ಕೂಡ ಇಟ್ಟುಕೊಂಡಿದ್ದೀರಿ ಅನ್ನುವಂಥದ್ದು.
ಎಲ್ಲ ಇದೆ, ಎಲ್ಲ ಇದೆ.
ಹ್ಮ್
ಅವರ ಡ್ರವರು, ಚಿನ್ನದಲ್ಲಿ ಕೆಲಸ ಮಾಡುವಂಥದ್ದು, ಆಮೇಲೆ ಹೊಗೆ ಬೆಂಕಿ ಮಾಡುವಂಥ ಒಂದು ಯಂತ್ರ, ಅದೆಲ್ಲ ಇದ್ರೊಳಗೇನೆ ಇದೆ, ಯಾರಿಗೂ ಕೊಡಲಿಲ್ಲ.
ಹಾ ಹ್ಮ್ ಸಲ ಸಾಧನ. ಓಕೆ
ಹಳೆ ವಸ್ತುಗಳು ಎಲ್ಲ ಸಾಮಾನುಗಳೆಲ್ಲ ನಮ್ಮ ಮನೆಯೊಳಗೆ ಇದೆ.
ಓಕೆ, ಅಂದ್ರೆ ಅವರ ಬಳಿಕ ಈ ಒಂದು ವೃತ್ತಿಯನ್ನ ಯಾರು ಮುಂದುವರಿಸಲಿಲ್ಲ ಹೇಗೆ?
ಅದು ನನ್ನ ಗಂಡ ಮಾತ್ರ ಮಾಡಿದರು.
ಹ್ಮ್
ಆಮೇಲೆ ಅದರ ನಂತರ ಮಕ್ಕಳು ಮಾಡಬೇಕಿತ್ತು, ಅದು ನಮಗೆ ತೊಂದರೆ ಉಂಟು ಅಂತ ಕಂಡಿದೆ.
ಹ್ಮ್ ಓಕೆ
ಅದು ಮಾಡಬೇಕು ಅನ್ನೋ ಮುಂದೆ ಏನು ಗೊತ್ತಿಲ್ಲ, ಏನಿಲ್ಲದ್ರೊಂದು ಜ್ಯುವೆಲರಿ ಹಾಕಬೇಕು ಅಂತ ಕಂಡು ಬಂದಿದೆ.
ಹ್ಮ್ ಓಕೆ, ಮಾಡಬೇಕು ಅನ್ನುವಂಥದ್ದು.
ಹ್ಞೂ ಆ ಮೂರ್ತಿಯನ್ನು ಐದು ತಲೆಮಾರ್ತದಿಂದ ಪರಂಪರೆ ಮಾಡಬೇಕು ಅಂತ ಬಂದಿದೆ.
ಅಂದ್ರೆ ಆ ಒಂದು ಆ ವೃತ್ತಿಯನ್ನು ಮುಂದುವರಿಸಿ, ಆ ಪರಂಪರೆಯನ್ನು ಕಂದಿದೆ ಅನ್ನುವಂಥದ್ದು.
ಹ್ಞೂ
ಸೊ ಸೊ ಒಟ್ಟಾರೆಯಾಗಿ ಖುಷಿ ಇದೆ, ಅದೆಲ್ಲವನ್ನು ಕೂಡ ಅಷ್ಟೇ ಜೋಪಾನವಾಗಿ ಇಟ್ಟುಕೊಂಡು ಬಂದಿದ್ದೀರಿ ನೀವು.
ಹೌದು, ನಾವೆಲ್ಲ ಅದು ಉಳಿಸಬೇಕು ಅಂತ ನಮ್ಮ ಒಂದು ಆಸೆ ಅಷ್ಟೇ, ಬೇರೇನೂ ತೊಂದರೆ ಇಲ್ಲ.
ಓಕೆ. ಹ್ಮ್
ಅದೊಂದು ಉಳಿಸಿಕೊಂಡು ಬರಬೇಕು ಮುಂದೆ. ಅದನ್ನೇ ಅದರೊಳಗೆ ಇದ್ದ ದೇವರುಗಳು ಅವರು ಆರಾಧನೆ ಮಾಡುವಂಥ ಶ್ರೀ ಕಾಳಿಕಾಂಬ, ಆಮೇಲೆ ತುಂಬ ಮಹಾಗಣಪತಿ, ಶಿವಲಿಂಗ, ಮಹಾವಿಷ್ಣು, ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಆಮೇಲೆ ಕೃಷ್ಣ, ಗೋ, ಅದೆಲ್ಲ ಅದರೊಳಗೆ ಮೂರ್ತಿಗಳಿದೆ ಅದರೊಳಗೆ.
ಹ್ಮ್ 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 ಓಕೆ, ಎಸ್. ಈಗ ಏನು ಮಾಡ್ತಾ ಇದ್ದೀರಿ ಮೇಡಮ್ ನೀವು? ನೀವು
ನಾನು ವೃತ್ತಿ ಟೈಲರಿಂಗ್ ಮಾಡ್ತಿದ್ದೆ ಸುಮಾರು ವರ್ಷದಿಂದ.
ಹ್ಮ್
ಆಮೇಲೆ ಅದು ಇದೆ ಈಗ.
ಹ್ಮ್
ಈಗ ಸಣ್ಣದಾಗಿ ಒಂದು ಶ್ರೀ ಗುರು ರಾಘವೇಂದ್ರ ಮಿನಿ ಕ್ಯಾಂಟೀನ್ ಓಪನ್ ಮಾಡಿದ್ದೇನೆ.
ಮಾಡಿದ್ದೀರಿ. ಎಸ್, ಧನ್ಯವಾದಗಳು ಮೇಡಮ್. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅನ್ನುವಂಥದ್ದು ನಮ್ಮ ಹಾರೈಕೆ.
Thank you.
ಎಸ್, ಈಗ ಇವರ ಇಬ್ರು ಪುತ್ರರಿದ್ದಾರೆ, ಅವರನ್ನ ಮಾತಾಡಿಸಿಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಶ್ರೀಪಾದ್ ಅಂತೇಳಿ.
ಓಕೆ, ಏನು ಮಾಡ್ತಾ ಇದ್ದೀರಿ?
ನಾನು ಮಾರ್ಕೆಟಿಂಗ್ ಮಾಡ್ತಾ ಇದ್ದೇನೆ.
ಓಕೆ, ಸೊ ನಿಮ್ಮ ಹಿರಿಯರು ಮಾಡಿರುವಂಥ ಒಂದು ದೊಡ್ಡ ಕೆಲಸ, ಸೊ ಏನು ಅನಿಸುತ್ತೆ ನಿಮ್ಗೆ ಇಂದಿನ ಪೀಳಿಗೆಯವರಾಗಿ?
ತುಂಬ ಖುಷಿ,
ಬಹುಶಃ ಇಂದು ರೀಲ್ಸ್ ಸ್ಟೇಟಸ್ಗಳ ಒಂದು ಜಮಾನ, ಮಹಾಲಿಂಗೇಶ್ವರ ದೇವರ ಸ್ಟೇಟಸ್ ಅನ್ನ ನಿತ್ಯ ಹಾಕ್ತಾ ಇರ್ತಾರೆ. ಆ ಸ್ಟೇಟಸ್ ಅಲ್ಲಿ ನೂರು ವರ್ಷಗಳ ಹಿಂದೆ ತೆಗೆದಂತಹ ಫೋಟೋವೇ ಈಗಲೂ ಕೂಡ ಇರುವಂತದ್ದು. ಸೊ ಅದನ್ನ ಅದಕ್ಕೆ ಒಂದು ಮೂಲ ಕಾರಣ ಪುರುಷರು ಅಂದ್ರೆ ಆ ದೇವರ ಪ್ರತಿರೂಪವನ್ನ ತೋರಿಸಿದವರು ಆ ಒಂದು ಬೆಳ್ಳಿಯ ಮೂಲಕ ತಮ್ಮ ಮನೆತನದ ಹಿರಿಯರು ಅನ್ನುವಂಥದ್ದು. ಎಷ್ಟು ಖುಷಿ ಇದೆ ಅಂತ.
ತುಂಬಾ ಖುಷಿ ಇದೆ.
ಹ್ಮ್
ಅದರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಆದರೆ ತಂದೆಯವರು ಹೇಳಿದ್ದನ್ನು ಕೇಳಿ ಈ ಥರ ಅಜ್ಜ ಎಲ್ಲ ಮಾಡಿದ್ದಾರೆ, ಅದನ್ನು ಮಹಾಲಿಂಗೇಶ್ವರ ದೇವರ ಮೂರ್ತಿ ಕವಚಗಳನ್ನೆಲ್ಲ ಮಾಡಿದ್ದಾರೆ ಅಂತೇಳಿ ತುಂಬಾ ಖುಷಿ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ
ಹ್ಮ್
ನಾವು ಆ ಮನೆತನದಲ್ಲಿ ಇದ್ದದಕ್ಕೆ ಇನ್ನೂ ಖುಷಿ ಆಗ್ತಾ ಇದೆ, ಖುಷಿ ಆಗ್ತದೆ.
ಖುಷಿ ಆಗ್ತಾ ಇದೆ ಅನ್ನುವಂಥದ್ದು. ಎಸ್, ಈಗ ಆ ಒಂದು ವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರವನ್ನ ಕಂಡು ಬಂದಿದೆ ಅನ್ನುವಂಥದ್ದು ಹೇಳಿದ್ರು. ಸೊ ಈ ಬಗ್ಗೆ ಏನಾದರೂ ಯೋಚನೆಗಳಿದೆಯಾ?
ಗೊತ್ತಿಲ್ಲ, ಮುಂದೆ ನೋಡಬೇಕಾಗುತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಕಾಲ ಕೂಡಿ ಬರ್ಬೇಕು.
ದೇವರ ಆಶೀರ್ವಾದ, ಕಾಲ ಕೂಡಿ ಬರಬೇಕಷ್ಟೇ.
ಹ್ಮ್ ಕಾಲ ಕೂಡಿ ಬರ್ಬೇಕು. ಎಸ್, ಸೊ ಇವಾಗ ಏನ್ ಮಾಡ್ತಾ ಇದ್ದೀರಿ ನೀವು?
ಮಾರ್ಕೆಟಿಂಗಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
Marketing.
ಹೌದು.
Yes, thank you.
Welcome.
Yes, ನಿಮ್ಮ ಹೆಸರು?
ಶ್ರೀಕಾಂತ್ ಅಂತ.
ಓಕೆ, ಸೊ ನಿಮಗೆ ಹೇಗೆ ಅನಿಸ್ತಾ ಇದೆ ಈಗ, ಏನು ಹೇಳ್ತೀರಿ?
ಹಿರಿಯರು ಮಾಡಿದಂಥ
ಹ್ಮ್
ಮಹಾಲಿಂಗೇಶ್ವರ ದೇವರ ಮುಖ ಮುಖ ಕವಚ
ಹ್ಮ್ ನೋಡುವಾಗ ಹೇಗೆ ಅನಿಸುತ್ತೆ ನಿಮಗೆ?
ನೋಡುವಾಗ ಒಂದು ಖುಷಿ ಕೊಡ್ತದೆ.
ಹ್ಮ್ ಹ್ಮ್
ಹಾಗೆ ದೇವಸ್ಥಾನಕ್ಕೆ ಹೋದರೆ ತುಂಬ ಹೆಮ್ಮೆ ಆಗ್ತದೆ.
ಹ್ಮ್ ಹೆಮ್ಮೆ ಆಗ್ತದೆ. ಹ್ಮ್ ನಮ್ಮ ಮನೆತನದವರು ಮಾಡಿದ್ರು ಅಂತ.
ನಮ್ಮ ಮತ್ತು ಅಷ್ಟು ಮಾಡಿದರು ಅಂತ
ಓಕೆ, ಸೊ ಈಗ ನಿಮಗೇನಾದರೂ ತಮ್ಮ ಒಂದು ವೃತ್ತಿ ಪರಂಪರೆಯನ್ನು ಮುಂದುವರಿಸಬೇಕು ಅಂತ ಆಸೆ ಇದೆಯಾ?
ಆಸೆ ಇದೆ.
ಹ್ಮ್
ಆದರೆ ನೆಕ್ಸ್ಟ್ ಮುಂದಿನ ಮುಂದಿನ ಇದರಲ್ಲಿ ಯೋಚನೆ.
ಮುಂದಕ್ಕೆ ಯೋಚನೆ ಮಾಡಬೇಕು.
Okay, thank you.
Okay, thank you. Yes, ಧನ್ಯವಾದಗಳು. ಒಂದು ಒಂದಷ್ಟು ವಿಚಾರದ ಬಗ್ಗೆ, ಅಂದರೆ ಪ್ರಮುಖವಾಗಿ ಇದು ದೇವಾಲಯಕ್ಕೆ ಸಂಬಂಧಪಟ್ಟ ಒಂದು ವಿಶೇಷ ಮಾಹಿತಿ. ಈ ಒಂದು ಮಾಹಿತಿಯನ್ನು ಎಲ್ರಿಗೂ ತಿಳಿಯುವ ಹಾಗೆ ಮಾಡಿದ್ದೀರಿ, ಅದಕ್ಕೆ ಅವಕಾಶವನ್ನು ಕೂಡ ಕೊಟ್ಟಿದ್ದೀರಿ. ಧನ್ಯವಾದಗಳು. ಜೊತೆಗೆ ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅನ್ನುವಂಥದ್ದು ನಮ್ಮ ಹಾರೈಕೆಗಳು. ಧನ್ಯವಾದಗಳು ಮಾಹಿತಿ ಕೊಟ್ಟು.
ನಿಮಗೂ ಧನ್ಯವಾದಗಳು.
ಎಸ್, ಇದು ಈ ಒಂದು ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಶ್ರೀ ಮಹಾಲಿಂಗೇಶ್ವರ ದೇವರ ಮುಖ ಕವಚದ ಬಗ್ಗೆ ಇರುವ ಒಂದಷ್ಟು ವಿಚಾರಗಳನ್ನು ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿರುವಂಥದ್ದು. ಈಗಾಗಲೇ ಆ ಒಂದು ಮುಖ ಕವಚಕ್ಕೆ ನೂರ ನಾಲ್ಕು ವರ್ಷಗಳಾಗಿದೆ. ಅದರ ಬಳಿಕ ದೇವರ ಒಂದು ಬಿಂಬದ ಒಂದು ಫೋಟೋವನ್ನು ಸೆರೆ ಹಿಡಿದಿದ್ರು, ಕಪ್ಪು ಬಿಳುಪಿನ ಬಾ ಭಾವಚಿತ್ರವನ್ನು ಸೆರೆ ಹಿಡಿದಿದ್ರು. ಬಹುಶಃ ಇಂದಿಗೂ ಕೂಡ ನಾವು ಅದೇ ಒಂದು ಫೋಟೋವನ್ನು ಕಾಣ್ತಾ ಇದ್ದೇವೆ. ಆ ಫೋಟೋದಲ್ಲಿರುವಂಥ ಮುಖ ಕವಚ ಈ ಮನೆಯವರು, ಈ ಮನೆತನದವರು ಮಾಡಿದ್ದು ಅನ್ನುವಂಥದ್ದು ಇರುವಂತಹ ವಿಚಾರಗಳು. ಸೊ ಆ ದೇವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥದ್ದನ್ನು ಹೇಳ್ತಾ ಈ ಒಂದು ವಿಶೇಷವಾದ ವರದಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯತೀಶ್ ಉಪ್ಪಳಿಗೆ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.